ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಾ ಇರೋ ರೆಸಿಪಿ ಬಂದು ಸ್ವೀಟ್. ಏನು ಸ್ವೀಟು ಅಂತ ಅಂದರೆ ಬೇಸನ್ ಬೇಸನ್ ಬಾಲ್, ಬೇಸನ್ ಉಂಡೆ, ಬೇಸನ್ ಲಡ್ಡೂನು ಅಂತಾರೆ. ಅದಕ್ಕೆ ಬೇಕಾಗಿರೋದು ತುಪ್ಪ, ಸಕ್ಕರೆ, ಬೇಸನ್, ಆಮೇಲೆ ಡ್ರೈ ಫ್ರೂಟ್ಸ್. ಸ್ವಲ್ಪ ಕೆಮ್ಮು ಬಂದುಬಿಟ್ಟಿದೆ. ಇವಾಗ ತುಪ್ಪನ ಚೆನ್ನಾಗಿ ಕಾಸ್ಕೋಬೇಕು. ಕಾಸ್ಕೊಂಡಾದ್ಮೇಲೆ ಅದಕ್ಕೆ ಬೇಸನ್ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಅದನ್ನು ನೀಟಾಗಿ ಹುರ್ಕೊಳ್ತೀವಿ ಅಂತಾರಲ್ಲ, ಆ ಥರ ಸ್ವಲ್ಪ ಬೇಸನ್ ಕಮ್ಮಿ ಅನ್ನಿಸ್ತು, ಮತ್ತು ಬೇಸನ್ ಹಾಕ್ಕೊಂಡೆ. ಸೊ ಎಷ್ಟು ಚೆನ್ನಾಗಿ ಹುರ್ಕೋಬೇಕಲ್ಲ. ಒಬ್ಬೊಬ್ಬರು ಫಸ್ಟೇ ಬೇಸನ್ನ ಹುರ್ಕೊತಾರೆ, ಒಬ್ಬೊಬ್ಬರು ತುಪ್ಪದ ಒಳಗಿಂದ ಹುರ್ಕೊತಾರಂತೆ. ಬಟ್ ನಾನು ತುಪ್ಪ ಫಸ್ಟ್ ಹಾಕ್ಕೊಂಡು ಆಮೇಲೆ ಬೇಸನ್ ಅದರೊಳಗೆ ಮಿಕ್ಸ್ ಮಾಡಿ ಆಮೇಲೆ ಹುರ್ಕೊತಾ ಇದ್ದೀನಿ. ಅದು ಇಷ್ಟು ಈಸಿ ಇಲ್ಲ, ಅದು ಮಾ ಹೇಳೋಷ್ಟಂತೂ ಈಸಿನೇ ಇಲ್ಲ. ಬೇಸನ್ ಲಡ್ಡು ಯಾರು ಮಾಡ್ತಾರಲ್ಲ ಅವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ತೀನಿ ನಾನು ಇಲ್ಲಿಂದ. ಯಾಕಂದರೆ ಅಷ್ಟು ಎಷ್ಟು ಶ್ರಮ ಪಡಬೇಕಂದ್ರೆ ಇಷ್ಟು ಹುರಿಯೋಕ್ಕೆ ನನಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಾ ಇಷ್ಟು ಹುರಿಯೋಕ್ಕೆ ಆ್ಯಸ್ ಪರ್ ರೆಕಾರ್ಡಿಂಗಲ್ಲಿ ಇಟ್ಟಿರೋ ಟೈಮಿಂಗ್ ನೋಡಿದ್ರೇ ನಾನು ತರ್ಟಿ ಫೈವ್ ಮಿನಿಟ್ಸ್ ತೊಗೊಂಡಿದ್ದೀನಿ ಇದನ್ನು ಹುರಿಯೋಕ್ಕೆ. ಬಟ್ ಇಲ್ಲಿ ಫಾಸ್ಟ್ ಮೋಷನಲ್ಲಿ ಇಟ್ಟಿದ್ದೀನಿ, ಹುರಿದಿದ್ದೀನಿ ಹುರಿದಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ನೀಟಾಗಿ ಬರ್ಬೇಕು ನೀಟಾಗಿ ಬರ್ಬೇಕು ನೀಟಾಗಿ ಬರಬೇಕು ಅಂದ್ಕೊಂಡು ನೀಟಾಗಿ ಹುರ್ಕೊಳ್ತಾ ಇದ್ದೀನಿ ಹುರ್ಕೊತಾ ಇದ್ದೀನಿ. ಎಷ್ಟು ಹುರಿತಾ ಇದ್ದೀನೋ ಅಷ್ಟು ಅದು ನೀಟಾಗಿ ಬರ್ತಾಯಿತ್ತು ಅನ್ನಿಸ್ತಾಯಿತ್ತು. ಬಟ್ ನನಗೆ ಗೊತ್ತಾಗ್ತಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಸೊ ವಾಪಸ್ ಸ್ವಲ್ಪ ವೀಡಿಯೋಸ್ ನೋಡ್ತಾ ಇದ್ದೆ ಅಲ್ಲೇ. ಹಾಗೆ ಹಾಡು ಕೇಳ್ಕೊತಾ ಇದ್ದೆ, ಚೆನ್ನಾಗಾಗಲಿ ಅಂತ ದೇವ್ರಿಗೆ ಬೇಡ್ಕೊತಾ ಇದ್ದೆ. ಯಾಕಂದರೆ ಫಸ್ಟ್ ಟೈಮ್ ಅಲ್ಲ, ಅದು ತುಪ್ಪ ನನ್ನ ಫೇವ್ರೇಟ್, ಅದು ವೇಸ್ಟ್ ಆಗಬಾರ್ದು ಅಂತ ನನಗೆ. ಸೊ ಅದಕ್ಕೆ ನೀಟಾಗಿ ಹುರ್ಕೊತಾ ಇದ್ದೀನಿ. ಅದೆಷ್ಟು ಚೆನ್ನಾಗಿ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅದು ಬ್ಲೆಂಡ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಅನ್ನಿಸ್ತು. ಆಮೇಲೆ ಸಕ್ಕರೆನೂ ಪುಡಿ ಮಾಡ್ಕೊತಾ ಇದ್ದೀನಿ. ಅದರೊಳಗೆ ಏಲಕ್ಕಿ ಪು ಇದನ್ನು ಹಾಕಿದ್ದೆ, ಸೊ ಕಾಣಲಿಲ್ಲ ಅನಿಸುತ್ತೆ ಅಲ್ಲಿ. ಅದನ್ನು ನೀಟಾಗಿ ಗರ್ರ ಅನ್ಸ್ಕೊಂಡೆ. ನೋಡಿ ಹೇಗಾಗಿದೆ ಸಕ್ಕರೆ ಪುಡಿ. ಆಮೇಲೆ ಅದನ್ನು ಚೆನ್ನಾಗಿ ನೋಡಿ ಇವಾಗ ಎಷ್ಟು ನೀಟಾಗಿ ಬರ್ತಾಯಿದೆ, ಬ್ಲೆಂಡ್ ಆಯಿತು. ನಾನು ಅಂದ್ಕೊಂಡೆ ಬೇಸನ್ ಎಷ್ಟು ಗಟ್ಟಿಯಾಗೋಯ್ತಪ್ಪ, ಈ ದಿನ ಏನಾಯ್ತಪ್ಪ ಅಂದ್ಕೊಂಡಿದ್ದೆ. ಆಮೇಲೆ ನೀಟಾಗಿ ಹುರ್ಕೊತಾ ಹುರ್ಕೊತಾ ಅದು ನೀಟಾಗಿ ರ ಅದು ಒಳಗೆ ಬ್ಲೆಂಡಾಗಿ ನೀಟಾಗಿ ಒಂಥರ ವಾಟರಿ ಟೈಪಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಸ್ವಲ್ಪ ಹೋಪ್ ಬಂತು, ಓ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ಆ್ಯಂಡ್ ಇನ್ನೂ ಸ್ವಲ್ಪ ಹುರ್ಕೋಬೇಕಾಗಿತ್ತು ಅನ್ನಿಸ್ತು ನನಗೆ ಆಮೇಲೆ ಅದು ಎಲ್ಲ ಕಟ್ಟಾದಮೇಲೆ. ಅದು ಫಸ್ಟ್ ಟೈಮ್ ಅಲ್ವಾ, ಬಟ್ ಓಕೆ, ಇನ್ನೂ ಫೈವ್ ಮಿನಿಟ್ಸ್ ಎಕ್ಸ್ಟ್ರಾ ಹುರ್ಕೊಬೋದಾಗಿತ್ತು ನಾನು, ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ಅನ್ನಿಸ್ತು. It's okay. ಆದ್ರೂ ಇವಾಗ ನೋಡಿ ಎಷ್ಟು ನೀಟಾಗಿ ವಾಟ್ರ್ ವಾಟ್ರಿ ಬಂತು. ನನಗೆ ಇದು ನೋಡ್ತಿದ್ರೇ ವಾವ್, ನಾನು ಶೆಫ್ ಫೀಲಿಂಗ್ ಬರ್ತಾಯಿತ್ತು. ಬಟ್ ನಾನು ಒನ್ ಪರ್ಸೆಂಟಿಗೂ ಅವರಿಗೆ ಸಮ ಇಲ್ಲ ಶೆಫ್ಗಳಿಗೆ. ಆ್ಯಂಡ್ ಇವಾಗ ಡ್ರೈ ಫ್ರೂಟ್ಸನ್ನು ಹುರ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ. ಒಬ್ಬರು ಬಾದಾಮಿ ತೊಗೋತಾರೆ, ಇನ್ನೊಂದು ಪಿಸ್ತಾ ಎಲ್ಲ ತೊಗೋತಾರೆ. ಬಟ್ ನನ್ನ ಹತ್ರ ಇದ್ದಿದ್ದು ಗೋಡಂಬಿ ಮತ್ತು ಮಸ್ಕಿ ಮೆಲನ್ ಸೀಡ್ಸು, ಅಲ್ಲ ವಾಟ್ರ್ ಮೆಲನ್ ಸೀಡ್ಸು. ಮಧ್ಯಾಹ್ನ ತರಿಸ್ಕೊಂಡಿದ್ದೆ ಅದನ್ನು, ಇದನ್ನು ನೋಡುವಾಗ. ಸೊ ಇದು ಸ್ವಲ್ಪ ಆರಿತ್ತು, ಇದಕ್ಕೆ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ಡ್ರೈ ಫ್ರೂಟ್ಸ್ ಹುರಿದಿರೋದನ್ನ ಮಿಕ್ಸ್ ಮಾಡಿಕೊಂಡೆ. ಅಷ್ಟು ನೀಟಾಗಿ ಇನ್ನೂ ಸ್ವಲ್ಪ ಆರಿದ್ಮೇಲೆ ಬಿ ಮಿಕ್ಸ್ ಮಾಡ್ಕೋಬೇಕಾಗಿತ್ತೇನೋ ಅನ್ನಿಸ್ತು. ಬಟ್ ಆಮೇಲೆ ಸಕ್ಕರೆ ಪುಡಿ ಮಾಡ್ಕೊಂಡಿದ್ದೆಲ್ಲ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಬಟ್ ಇಷ್ಟು ಕಷ್ಟ ಇತ್ತಲ್ಲ ಇದನ್ನು ಮಾಡೋ ಅಷ್ಟರಲ್ಲಿ. ಬಟ್ ನನಗೆ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು ನಾನು. ಸೊ ಅದು ಉಂಡೆ ಇನ್ನು ಇನ್ನೂ ಅದು ಬಿಸಿ ಇದ್ದಾಗಲೇ ನಾನು ಅದನ್ನು ರೌಂಡ್ ರೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾ ಅಂದರೆ ಬಾಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಸೊ ಅದು ಸ್ವಲ್ಪ ಅಳಕು ಅಳಕು ಅಂದರೆ ಸ್ವಲ್ಪ ವಾಟರಿ ವಾಟ್ರಿ ಟೈಪಲ್ಲಿ ಅದು ಕರೆಕ್ಟಾಗಿ ಬಿಗಿ ಬಂದಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಉಂಡೆ ಕಟ್ಟಾದಮೇಲೆ ಎಲ್ಲ ಆದಮೇಲೆ ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರ್ ಹೋಗಿ ಬಿಟ್ಟು ಮತ್ತೆ ಅದು ಉಂಡೆ ನೋಡ್ತೀನಿ, ಕರೆಕ್ಟಾಗಿ ಬಂದಿತ್ತು, ಕರೆಕ್ಟಾಗಿ ಸೆಟಲ್ ಆಗಿತ್ತು ಅದು. ಸೊ ಹೀಗಾಗಿ ನಂದು ಫಸ್ಟ್ ಬೇಸನ್ ಉಂಡೆ ಜರ್ನಿ ಹೀಗಿತ್ತು. ಬೇಸನ್ ಉಂಡೆ ಮಾಡೋದು ತುಂಬ ಈಸಿ ಅಂತೂ ಅಲ್ಲ, ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ. ಅದು ಎಷ್ಟು ಬೇಸನ್ನ ಹುರ್ಕೊತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಅಂತೆ ಇದು ಅಂತ ನನಗೆ ಇವತ್ತು ಗೊತ್ತಾಯಿತು. ನಮ್ಮ ಮಮ್ಮಿ ಹೇಳ್ತಿದ್ರು ಇದೆಲ್ಲ ತುಂಬ ಕಷ್ಟ, ಎಷ್ಟೊತ್ತು ಹುರಿದೆ, ಬೆನ್ನೋವು ಬಂತಂತೆಲ್ಲ ಕೇಳ್ತಾಯಿದ್ರು. ಇದಾದಮೇಲೆ ಅವರಿಗೂ ಕಾಲ್ ಮಾಡಿ ಹೇಳಿದ್ದೆ. ಆ್ಯಂಡ್ ನಮ್ಮ ಮಮ್ಮಿನ ಬರ್ಡೇ ಇತ್ತು ಇವತ್ತು. ಸೊ ಇದೊಂಥರ ಸ್ಪೆಷಲ್ ಅನ್ನಿಸ್ತು ನನಗೆ, ಮಮ್ಮಿ ಬರ್ಡೇ ದಿನ ಸ್ವೀಟ್ ಮಾಡಿದೆ ಅಂತ. ಬಟ್ ಬೆಳಗ್ಗೆನೇ ಮಾಡಬೇಕಿತ್ತು, ನನ್ನ ಮಗನ ರಜೆ ಇತ್ತಂತ ಹೇಳಿ ಮಾಡೋಕ್ಕಾಗಿಲ್ಲ. ಅವನ ಜೊತೆನೇ ಓಡಾಡಿಕೊಂಡು ಇವತ್ತಂತೂ ಸಿಕ್ಕಾಪಟ್ಟೆ ತರಲೆ ಮಾಡಿ ನಂಗೆ ತಲೆಲ್ಲ ನೋವು ಬಂದಿಸ್ಬಿಟ್ಟಿದ್ದ. ಸೊ ಹಾಗಾಗಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಉಂಡೆ ಆಗಿತ್ತದು. ಸೊ ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತ. ಗೋಡಂಬಿ ಎಲ್ಲ ಹಾಕಿ ಡೆಕೋರೇಷನ್ ಮಾಡ್ತಾಯಿದ್ದೆ ಆ್ಯಂಡ್ ತುಂಬ ಚೆನ್ನಾಗಿ ಬಂದಿತ್ತು. ಈ ಥರ ಇತ್ತು, ನೀವು ಟ್ರೈ ಮಾಡಿ ನೋಡಿ ಒಂದು ಸಾರಿ. Thank you for like, share, subscribe friends.